ಶ್ರಾವಣ ಮಾಸದ ಆಕಾಶವು ಕಪ್ಪು ಪಟವನ್ನು ಹಾಸಿದಂತೆ ನಿಂತಿತ್ತು. ಮೌನವು ಆ ಮನೆಯನ್ನು ಆವರಿಸಿತ್ತು. ಯಾವಾಗ ಬೇಕಾದರೂ ಸುರಿದು ಬೀಳಲು ಸಿದ್ಧವಾದ ಮೋಡಗಳಂತೆ ಆ ಮೌನವು ಭಾರವಾಗಿತ್ತು. ಬೆಳಗಿನ ಅಡುಗೆಮನೆಯ ಪಾತ್ರೆಗಳ ಸದ್ದಿಗೂ ಒಂದು ರೀತಿಯ ಬೇಸರದ ತಾಳವಿತ್ತು. ಸುಮಾ ಗ್ಯಾಸ್ ಸ್ಟೌವ್ ಹಚ್ಚಿದಾಗ ಹೊರಗೆ ಮಳೆಯ ಮೊದಲ ಹನಿಗಳು ಬೀಳಲಾರಂಭಿಸಿದವು. ಪ್ರತಿಯೊಂದು ಹನಿಯೂ ಹೆಂಚಿನ ಮಾಡಿನ ಮೇಲೆ ಬಿದ್ದು ಚಿಮ್ಮುತ್ತಿದ್ದಾಗ ಅವಳೊಳಗೂ ಏನೋ ಸಿಡಿದು ಚೆಲ್ಲಾಪಿಲ್ಲಿಯಾಗುತ್ತಿತ್ತು. ಇಂದು ಅದೇ ರೀತಿ ಅಡುಗೆಮನೆ ಪಾತ್ರೆಗಳು, ಮುಗಿಯದ ಕೆಲಸಗಳು. ಅವಳ ಮನಸ್ಸು ಪಿಸುಗುಟ್ಟಿತು. ಹಿತ್ತಲ ತುಳಸಿ ಕಟ್ಟೆಯ ಕಡೆಗೆ ಒಂದು ಕ್ಷಣ ನೋಡುತ್ತಿದ್ದ ಶಾರದಾ ಅಮ್ಮನ ಕಣ್ಣುಗಳಲ್ಲಿ ನೆನಪುಗಳ ತೆಳುವಾದ ಪದರವಿತ್ತು. ಅದು ರಾಘವೇಂದ್ರ ಮಾಸ್ಟರ್ ನೆಟ್ಟ ತುಳಸಿ. ಅದನ್ನು ಮುಟ್ಟಿದಾಗಲೂ ಮಾಸ್ಟರ್ ಕೈಗಳ ಬೆಚ್ಚಗಿನ ಸ್ಪರ್ಶ ಇನ್ನೂ ಅನುಭವಿಸಿದಂತೆ. ರಾಘವೇಂದ್ರ ಮಾಸ್ಟರ್ ಇದ್ದಿದ್ದರೆ, ಅವರು ಅರಿವಿಲ್ಲದೆ ನುಡಿದರು. ಒಳಗಿಲ್ಲೂ ಒಂದು ನೋವು. ರಾಘವೇಂದ್ರ ಮಾಸ್ಟರ್ ಹೋಗಿ 5 ವರ್ಷಗಳು ಕಳೆದಿವೆ. ಆದರೂ ನಿನ್ನೆ ನಡೆದಂತೆ ಭಾಸವಾಗುತ್ತದೆ. ಅಮ್ಮ, ಕಾಫಿ. ಸುಮಾಳ ಒಣಗಿದ ಧ್ವನಿ ಅವರನ್ನು ನೆನಪುಗಳಿಂದ ಜಾಗೃತಗೊಳಿಸಿತು. ಆ ಕರೆಯಲ್ಲಿ ಪ್ರೀತಿಯ ಸುಳಿವೂ ಇಲ್ಲ ಎಂದು ಅವರಿಗೆ ಅನ್ನಿಸಿತು. ಸ್ಟೀಲ್ ಗ್ಲಾಸ್ನಲ್ಲಿ ಕಡುಬಣ್ಣದ ಕಾಫಿ ತೆಗೆದುಕೊಂಡು ಅವರು ವರಾಂಡದ ತಂಪಾದ ಹೊರಗಾಸನದ ಮೇಲೆ ಕುಳಿತರು. ಹೊರಗೆ ಮಳೆ ಜೋರಾಗುತ್ತಿತ್ತು. ಪ್ರತಿ ಮಳೆಹನಿಯೂ ಭೂಮಿಗೆ ಇಳಿಯುತ್ತಿದ್ದಾಗ ತಮ್ಮ ಜೀವನವು ಎಲ್ಲಿಯೂ ಬೇರಿಲ್ಲದೆ ತೇಲಿ ಹೋಗುತ್ತಿದೆ ಎಂದು ಅವರು ನೋವಿನಿಂದ ನೆನಪಿಸಿಕೊಂಡರು. ರವಿ ತರಾತುರಿಯಲ್ಲಿದ್ದ. ಇಂದು ಆಫೀಸ್ಗೆ ಬೇಗ ಹೋಗಬೇಕು. ಪ್ರಾಜೆಕ್ಟ್ನ ಡೆಡ್ಲೈನ್ ಇತ್ತು. ಶರ್ಟ್ನ ಬಟನ್ ಹಾಕುವಾಗ ಅವನು ಕನ್ನಡಿಯ ಮೂಲಕ ಸುಮಾಳನ್ನು ನೋಡಿದ. ಅವಳ ಮುಖವು ಕಡಿಗೆ ಗೀರಿದಂತೆ ಊದಿಕೊಂಡಿತ್ತು. ಬೆಳಿಗ್ಗೆಯಿಂದಲೇ ಆರಂಭವಾಗಿದೆ. ಏನನ್ನೂ ಮಾತನಾಡುತ್ತಿಲ್ಲ. ಕಾರಣ ಕೇಳಲು ಅವನಿಗೆ ಸಮಯವಿರಲಿಲ್ಲ. ನಿಜ ಹೇಳಬೇಕೆಂದರೆ ಧೈರ್ಯವೂ ಇರಲಿಲ್ಲ. ಅವಳ ಮೌನಕ್ಕೆ ಒಂದು ಸ್ಫೋಟದ ವಾಸನೆಯಿತ್ತು. ನಾನು ಹೋಗ್ತೀನಿ, ಅವನು ಅಸ್ಪಷ್ಟವಾಗಿ ಹೇಳಿದ. ಅವಳು ಕೇಳಿಸಿಕೊಂಡಳೋ ಇಲ್ಲವೋ ಅವನಿಗೆ ತಿಳಿಯಲಿಲ್ಲ. ಅಮ್ಮನಿಗೆ ಹೇಳಿ ಹೊರಡಲು ಹೋದಾಗ ಹೊರಗಾಸನದ ಮೇಲೆ ಕಣ್ಣು ಮುಚ್ಚಿ ಕುಳಿತಿದ್ದ ಅಮ್ಮನನ್ನೇ ಕಂಡ. ಮಲಗಿದ್ದಾರೆಯೇ? ಅವನು ಮೆಲ್ಲನೆ ಅಮ್ಮನ ಹಣೆಯನ್ನು ಸವರಿ. ಸುಕ್ಕುಗಟ್ಟಿದ ಆ ಹಣೆಯಲ್ಲಿ ಪ್ರೀತಿಯ ಒಂದು ಸಾಗರವೇ ಅಡಗಿದೆ ಎಂದು ಅವನಿಗೆ ಅನ್ನಿಸಿತು. ಆ ಸ್ಪರ್ಶಕ್ಕೆ ಶಾರದಾ ಅಮ್ಮ ಕಣ್ಣು ತೆರೆದರು. ಮಗನೇ, ಹೋಗುತ್ತೀಯಾ? ಮೃದು ಧ್ವನಿಯಲ್ಲಿ ಅವರು ಕೇಳಿದರು. ಹೌದು ಅಮ್ಮ. ಏನೂ ತಿನ್ನಲಿಲ್ಲವೇ? ಹಸಿವಿಲ್ಲ ಮಗನೇ. ಆ ಉತ್ತರವೂ ಅವನ ಎದೆಯ ಮೇಲೆ ಭಾರವಾಗಿ ಕುಳಿತುಕೊಂಡಿತು. ಏನೂ ಮಾಡಲು ಸಾಧ್ಯವಾಗದೆ ಅವನು ಕಾರ್ ಕೀಯನ್ನು ತೆಗೆದುಕೊಂಡು ಹೊರಟ. ಮಳೆಯಲ್ಲಿ ಕಾರು ಓಡಿಸುತ್ತಿದ್ದಾಗ ವೈಪರ್ ಗ್ಲಾಸ್ನ ನೀರನ್ನು ಒರೆಸುವಂತೆ ಮನೆಯ ಸಮಸ್ಯೆಗಳನ್ನು ಮನಸ್ಸಿನಿಂದ ಅಳಿಸಿ ಹಾಕಲು ಅವನು ವ್ಯರ್ಥ ಪ್ರಯತ್ನ ಮಾಡಿದ. ಎಲ್ಲವೂ ಸರಿಹೋಗುತ್ತದೆ ಎಂದು ತಾನೇ ಸುಳ್ಳು ಹೇಳಿಕೊಂಡು ಆಕ್ಸಿಲರೇಟರ್ ಮೇಲೆ ಕಾಲಿಟ್ಟ. ರವಿ ಹೋದ ನಂತರ ಮನೆಯು ಇನ್ನಷ್ಟು ಸ್ತಬ್ಧವಾಯಿತು. ಸುಮಾಳೊಳಗಿನ ಸಿಟ್ಟು ಹೊಗೆಯಾಡುತ್ತಲೇ ಇತ್ತು. ಬೆಳಗಿನ ದೋಸೆಯ ಹಿಟ್ಟನ್ನು ಅಮ್ಮನ ಕೋಣೆಯ ಮುಂದೆ ಇಟ್ಟಿದ್ದ ಸಣ್ಣ ಮೇಜಿನ ಮೇಲೆ ಇಟ್ಟು ಅವಳು ಹೇಳಿದಳು, ಅಲ್ಲಿ ಇಟ್ಟಿದ್ದೇನೆ, ತೆಗೆದುಕೊಂಡು ತಿನ್ನಿ. ಅದು ಮಾತಾಗಿರಲಿಲ್ಲ, ಒಂದು ಘೋಷಣೆಯಾಗಿತ್ತು.
ಶಾರದಾ ಅಮ್ಮ ಏನೂ ಮಾತನಾಡಲಿಲ್ಲ. ಅವರಿಗೆ ಆಹಾರವು ಗಂಟಲಿಂದ ಇಳಿಯುವುದಿಲ್ಲವೆಂದು ಅನ್ನಿಸಿತು. ನೆನಪಿನ ಶಕ್ತಿ ಕಡಿಮೆಯಾಗಲು ಆರಂಭವಾಗಿ ಸ್ವಲ್ಪ ಕಾಲವಾಗಿತ್ತು. ಕೆಲವೊಮ್ಮೆ ಹೆಸರು ಮರೆತು ಹೋಗುತ್ತಿತ್ತು, ಕೆಲವೊಮ್ಮೆ ಪಾತ್ರೆ ಇಟ್ಟ ಸ್ಥಳ ಮರೆತು ಹೋಗುತ್ತಿತ್ತು. ಪ್ರತಿ ಮರೆವಿಗೆ ಸುಮಾಳ ಬೈಗುಳದ ಮೊನಚು ಹೆಚ್ಚಾಗುತ್ತಿತ್ತು. ಅವಳಿಗೆ ತಾನೀಗ ಒಂದು ಭಾರ, ಸಂಪೂರ್ಣವಾದ ಒಂದು ಭಾರ. ಆ ಯೋಚನೆಯಲ್ಲಿ ಅವರ ಕಣ್ಣುಗಳು ತುಂಬಿದವು. ದೀಪದ ಜ್ವಾಲೆ ತಗ್ಗಿದಾಗ ಉಂಟಾಗುವಂತೆ ಒಂದು ತೆಳುವಾದ ಹೊಗೆ ಅವರ ಹೃದಯದಿಂದ ಏರುತ್ತಿತ್ತು. ಕಾಲೇಜ್ ಲೈಬ್ರರಿಯ ಮೌನದಲ್ಲಿ ಪುಸ್ತಕಗಳಲ್ಲಿ ಮುಖ ಅಡಗಿಸಿ ಕುಳಿತಿದ್ದಾಗಲೂ ಸುಮಾಳ ಕನಸುಗಳಿಗೆ ಬಣ್ಣಗಳಿದ್ದವು. ಬಿಳಿ ಉಡುಪು ಧರಿಸಿ ರೋಗಿಗಳಿಗೆ ಶುಶ್ರೂಷೆ ಮಾಡುವ ಒಬ್ಬ ದೇವದೂತೆಯಾಗಬೇಕು. ಗೆಳತಿ ರಮ್ಯಾಳೊಂದಿಗೆ ಅವಳು ಹೇಳುತ್ತಿದ್ದಳು, ನನಗೆ ನೋವಿನಲ್ಲಿರುವವರಿಗೆ ಸಹಾಯ ಮಾಡಬೇಕು, ಅವರ ಮುಖದಲ್ಲಿ ಒಂದು ನಗು ನೋಡಬೇಕು. ಅದೇ ನನ್ನ ಸಂತೋಷ. ವಿದ್ಯಾಭ್ಯಾಸ ಮುಗಿಸಿ ಒಳ್ಳೆಯ ಆಸ್ಪತ್ರೆಯಲ್ಲಿ ಕೆಲಸ, ಸ್ವಂತ ಕಾಲ ಮೇಲೆ ನಿಲ್ಲಬೇಕು, ಅದೇ ಜೀವನವಾಗಿತ್ತು. ಅಡುಗೆ ಮನೆಯ ನಾಲ್ಕು ಗೋಡೆಗಳೊಳಗೆ ಕೂಡಿರಲು ಅವಳು ಬಯಸಿರಲಿಲ್ಲ. ರವಿ ಜೊತೆಗಿನ ಮದುವೆಯ ಮೊದಲ ದಿನಗಳು ಒಂದು ಕನಸಿನಂತಿದ್ದವು. ಅವನ ಪ್ರೀತಿ ಕಾಳಜಿ. ಶಾರದಾ ಅಮ್ಮ ಆಗ ತುಂಬಾ ಆರೋಗ್ಯವಂತರಾಗಿದ್ದರು. ಸೊಸೆಯ ಮೇಲಿನ ಪ್ರೀತಿಯವರ ಪ್ರತಿ ಮಾತಿನಲ್ಲೂ ಕೃತಿಯಲ್ಲೂ ತುಂಬಿತ್ತು. ಮೊದಲ ಓಣಂಗೆ ಅಥವಾ ಹಬ್ಬಕ್ಕೆ ಮಗಳು ಅಡುಗೆ ಮಾಡಿ ಅಭ್ಯಾಸ ಇರಲಿಕ್ಕಿಲ್ಲ, ಬಾ ಅಮ್ಮ ತೋರಿಸುತ್ತೇನೆ ಎಂದು ಪ್ರೀತಿಯಿಂದ ಅಡುಗೆಮನೆಯಲ್ಲಿ ಜೊತೆಗಿದ್ದದ್ದು ಸುಮಾ ನೆನಪಿಸಿಕೊಂಡಳು. ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿದ್ದು, ಊಟ ತಯಾರಿಸಿ ನೆರೆಹೊರೆಯವರಿಗೆಲ್ಲ ಹಂಚಿದ್ದು. ಯಾವಾಗ ಎಲ್ಲವೂ ಬದಲಾಯಿತು? ಎಲ್ಲಿ ನಮ್ಮ ಜೀವನದ ತಾಳ ತಪ್ಪಿತು? ಅವಳಿಗೆ ಉತ್ತರವಿರಲಿಲ್ಲ. ಶಾರದಾ ಅಮ್ಮನ ನೆನಪುಗಳಲ್ಲಿ ರಾಘವೇಂದ್ರ ಮಾಸ್ಟರ್ ಮೂಡಿದರು. ಹಿತ್ತಲ ಜಾಸುಂಟಿ ಹೂ ಬಿಟ್ಟಾಗ ಮೊದಲ ಹೂವನ್ನು ಅವರ ಕೂದಲಿಗೆ ಮುಡಿಸಿ ಮಾಸ್ಟರ್ ಹೇಳಿದರು, ನನ್ನ ಶಾರದೆಗೆ ಈ ಲೋಕದ ಎಲ್ಲಾ ಹೂವುಗಳ ಸೌಂದರ್ಯವಿದೆ. ಆ ಮಾತು ನೆನಪಾದಾಗಲೂ ಅವರ ಕೆನ್ನೆಯಲ್ಲಿ ಒಂದು ಕೆಂಪು ರಾಶಿ ಪಸರಿಸುತ್ತಿತ್ತು. ಮಗ ರವಿ ಹುಟ್ಟಿದಾಗ ಮಾಸ್ಟರ್ ಹೆಚ್ಚು ಸಂತೋಷಪಟ್ಟಿದ್ದರು. ನಮ್ಮ ಮಗ ದೊಡ್ಡವನಾಗುತ್ತಾನೆ ಶಾರದೆ, ಮಾಸ್ಟರ್ ಹೇಳುತ್ತಿದ್ದರು. ನೆನಪುಗಳಿಗೆ ಎಂಥ ಸುಗಂಧ! ಆದರೆ ಆ ಸುಗಂಧ ಈಗ ಅವರಿಗೆ ನೋವು ನೀಡುತ್ತಿತ್ತು. ಅಂದು ನೆರೆಹೊರೆಯ ಸುರೇಶ್ ಮಗಳ ಮದುವೆಯಿತ್ತು. ಸುಮಾಳ ಕಾಲೇಜಿನ ಗೆಳತಿಯರಲ್ಲಿ ಕೆಲವರೆಲ್ಲ ಬರುತ್ತಿದ್ದರು. ಬೆಳಿಗ್ಗೆಯಿಂದಲೇ ಅವಳು ಸಿದ್ಧಳಾದಳು. ಹೊಸ ಸೀರೆ ಉಟ್ಟಳು. ಆದರೆ ಹೊರಡಲು ಹೋಗುವಾಗ ಶಾರದಾ ಅಮ್ಮನಿಗೆ ಹೊಟ್ಟೆನೋವು. ನೆನಪಿನ ಶಕ್ತಿ ಕಡಿಮೆ ಇರುವ ಕಾರಣ ಅವರನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ನಾನು ಹೋಗಿ ಬೇಗ ಬರುತ್ತೇನೆ ಅಮ್ಮ, ನೀವು ಕೋಣೆಯಲ್ಲಿ ಬೀಗ ಹಾಕಿ ಕುಳಿತಿರಿ. ನನಗೆ ಭಯವಾಗುತ್ತದೆ ಮಗಳೇ, ಒಬ್ಬಳೇ ಇರಲು ತಲೆ ತಿರುಗುವಂತಿದೆ. ಆ ಮುಗ್ಧವಾದ ಉತ್ತರ ಸುಮಾಳೊಳಗಿನ ಜ್ವಾಲಾಮುಖಿಯಂತೆ ಸಿಡಿದು ಬಂದಿತು.
ನನಗೆ ಈ ಮನೆಯಲ್ಲಿ ಯಾವುದಕ್ಕೂ ಸ್ವಾತಂತ್ರ್ಯವಿಲ್ಲ. ಯಾವಾಗಲೂ ಈ ಮುದುಕಿಯ ವಿಷಯಗಳನ್ನೇ ನೋಡಿಕೊಂಡಿರಬೇಕು, ಅವಳು ಕೂಗಿದಳು. ಶಾರದಾ ಅಮ್ಮ ಆ ಮಾತುಗಳನ್ನು ಕೇಳಿ ದಂಗಾದರು. ಅವರ ಕಣ್ಣುಗಳು ತುಂಬಿ ಹರಿಯಿತು. ಅವಳು ಮದುವೆಗೆ ಹೋಗಲಿಲ್ಲ. ಕೋಣೆಯ ಬಾಗಿಲು ಹಾಕಿ ಅವಳು ಬಹಳ ಹೊತ್ತು ಅತ್ತಳು. ತಾನು ಬಯಸಿದ ಜೀವನ ಇದಲ್ಲ. ಗೆಳತಿಯರೆಲ್ಲ ಕೆಲಸಕ್ಕೆ ಹೋಗುತ್ತಾರೆ, ಪ್ರಯಾಣ ಮಾಡುತ್ತಾರೆ. ತಾನು ಮಾತ್ರ ಈ ಹಳೆಯ ಮನೆಯ ನಾಲ್ಕು ಗೋಡೆಗಳೊಳಗೆ ಒಬ್ಬ ರೋಗಿಯನ್ನು ನೋಡಿಕೊಂಡು. ಅವಳ ಸಿಟ್ಟು ಮತ್ತು ದುಃಖವು ಹೆಣೆದುಕೊಂಡು ಒಂದು ವಿಷವಾಗಿ ಒಳಗೆ ತುಂಬಿತು. ಅಂದು ರಾತ್ರಿ ಅವಳು ಶಾರದಾ ಅಮ್ಮನಿಗೆ ಆಹಾರ ಕೊಡಲೇ ಇಲ್ಲ. ಹಸಿವನ್ನಡಗಿಸಿ ಆ ಅಮ್ಮ ಹಾಸಿಗೆಯ ಮೇಲೆ ಸುರುಳಿಯಾಗಿ ಮಲಗಿದರು. ಕಣ್ಣೀರಿನ ಉಪ್ಪಿನ ರುಚಿ ದಿಂಬನ್ನು ಒದ್ದೆ ಮಾಡಿತು. ಮರುದಿನ ರವಿ ಬಂದಾಗ ಮನೆಯಲ್ಲಿ ಆವರಿಸಿದ್ದ ವಾತಾವರಣವು ಅವನಿಗೆ ಉಸಿರುಗಟ್ಟುವಂತೆ ಮಾಡಿತು. ಅವನು ಅಮ್ಮನ ಕೋಣೆಗೆ ಹೋದ. ಏನಾಯ್ತು ಅಮ್ಮ, ಏನೂ ಮಾತನಾಡದೆ ಕುಳಿತಿದ್ದೀರಿ? ಏನಿಲ್ಲ ಮಗನೇ. ಆ ಧ್ವನಿ ತೆಳುವಾಗಿತ್ತು. ಅವನು ಸುಮಾಳನ್ನು ಕೇಳಿದ. ನೀನು ಏಕೆ ಅಮ್ಮನ ಮೇಲೆ ಸಿಟ್ಟಾಗಿದ್ದೆ? ಓಹೋ, ಈಗ ನಾನು ತಪ್ಪಿತಸ್ಥಳು. ನಿಮ್ಮ ಅಮ್ಮ ಒಬ್ಬ ಮುಗ್ಧೆಯಲ್ಲವೇ? ನಾನು ಅನುಭವಿಸುತ್ತಿರುವುದು ಯಾರೂ ನೋಡುತ್ತಿಲ್ಲ. ಈ ನಾಲ್ಕು ಗೋಡೆಗಳೊಳಗೆ ಉಸಿರುಗಟ್ಟಿ ಬದುಕುತ್ತಿರುವ ನನ್ನನ್ನು ಯಾರಾದರೂ ನೋಡುತ್ತಾರೆಯೇ? ಅವಳು ಸಿಡಿದೆದ್ದಳು. ರವಿ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅಮ್ಮನ ಮೇಲಿನ ಪ್ರೀತಿ ಮತ್ತು ಹೆಂಡತಿಯ ಮೇಲಿನ ಕರ್ತವ್ಯ ಅವನನ್ನು ಎರಡಾಗಿ ಹರಿದು ಹಾಕುತ್ತಿತ್ತು. ಆ ಅಸಹಾಯಕತೆಯಲ್ಲಿ ಅವನು ಮೌನವನ್ನು ಆಯ್ದುಕೊಂಡ. ಅದು ಒಂದು ಆರಂಭವಾಗಿತ್ತು. ಸಣ್ಣ ವಿಷಯಗಳಿಗೂ ಸುಮಾ ಶಾರದಾ ಅಮ್ಮನ ಮೇಲೆ ಸಿಟ್ಟಾಗಲು ಶುರುಮಾಡಿದಳು. ಮಾತುಗಳ ಮೂಲಕ ಬೈಗುಳಗಳು ನಿಧಾನವಾಗಿ ಕೃತಿಗಳಿಗೂ ತಿರುಗಿತು. ಆಹಾರದ ಪ್ರಮಾಣ ಕಡಿಮೆ ಮಾಡಿತು. ಮಾತನಾಡುವುದು ಸಂಪೂರ್ಣವಾಗಿ ನಿಲ್ಲಿಸಿತು. ರವಿ ಇದೆಲ್ಲವನ್ನೂ ನೋಡದಂತೆ ನಟಿಸಿದ. ಅದೊಂದು ಅವನಿಗೆ ತಪ್ಪಿಸಿಕೊಳ್ಳುವ ಮಾರ್ಗವಾಗಿತ್ತು. ಆ ಮನೆಯು ಒಂದು ಮೌನವಾದ ಯುದ್ಧಭೂಮಿಯಾಯಿತು. ಅಲ್ಲಿ ಪ್ರೀತಿ ಸೋಲುತ್ತಿತ್ತು ಮತ್ತು ಅಸಹಾಯಕತೆ ಗೆಲ್ಲುತ್ತಿತ್ತು. ಅದೊಂದು ಕರಾಳ ದಿನವಾಗಿತ್ತು. ಬೆಳಿಗ್ಗೆಯಿಂದಲೇ ಸುಮಾಳ ತಲೆ ಭಾರವಾಗಿತ್ತು. ಹಿಂದಿನ ರಾತ್ರಿ ರವಿ ಜೊತೆಗೆ ಅವಳು ಜಗಳವಾಡಿದ್ದಳು. ಅಮ್ಮನ ಕೆಲಸ ನೋಡಲು ಒಬ್ಬ ಹೋಮ್ ನರ್ಸರನ್ನು ಇಡುವ ಬಗ್ಗೆ ಚರ್ಚೆಯಾಗಿತ್ತು. ಊರಿನವರು ಏನು ಹೇಳುತ್ತಾರೆ? ಸ್ವಂತ ಅಮ್ಮನನ್ನು ನೋಡಿಕೊಳ್ಳಲು ಒಬ್ಬ ಹೆಣ್ಣಿಗೆ ಆಗಲಿಲ್ಲ ಎಂದು ಅವರು ಹೇಳುವುದಿಲ್ಲವೇ? ಎಂಬ ರವಿಯ ಪ್ರಶ್ನೆಯಲ್ಲಿ ಎಲ್ಲವೂ ಮುಗಿಯಿತು. ಅಡುಗೆಮನೆಯಲ್ಲಿ ಗಂಜಿ ಪಾತ್ರೆ ಕುದಿಯುತ್ತಿತ್ತು. ಅವಳ ಮನಸ್ಸು ಕೂಡ ಹಾಗೆಯೇ ಕುದಿಯುತ್ತಿತ್ತು. ಶಾರದಾ ಅಮ್ಮ ಎಂದಿನಂತೆ ವರಾಂಡದಲ್ಲಿ ಹೊರಗೆ ನೋಡುತ್ತಾ ಕುಳಿತಿದ್ದರು. ಆ ಕುಳಿತಿರುವುದನ್ನು ನೋಡಿದರೂ ಅವಳಿಗೆ ಸಿಟ್ಟು ಬರುತ್ತಿತ್ತು. ಯಾವುದೇ ಕೆಲಸವಿಲ್ಲದೆ ನೆಮ್ಮದಿಯಾಗಿ. ಗಂಜಿ ತೆಗೆದಿಟ್ಟಿದ್ದೇನೆ, ಅವಳು ಕೂಗಿ ಹೇಳಿದಳು. ಶಾರದಾ ಅಮ್ಮ ನಿಧಾನವಾಗಿ ಎದ್ದು ಅಡುಗೆ ಮನೆಗೆ ಬಂದರು. ಮರೆವು ಕಾರಣ ಅವರ ಕೈಗಳಿಗೆ ಸ್ವಲ್ಪ ನಡುಕವಿತ್ತು. ಗಂಜಿ ಪಾತ್ರೆ ತೆಗೆದುಕೊಳ್ಳಲು ಪ್ರಯತ್ನಿಸಿದಾಗ ಕೈತಾಗಿ ಅದು ನೆಲಕ್ಕೆ ಚೆಲ್ಲಿತು. ಬಿಸಿ ಗಂಜಿ ನೀರು ನೆಲದ ಮೇಲೆ ಹರಿಯಿತು. ಅಷ್ಟೂ ಹೊತ್ತು ಅದುಮಿಟ್ಟ ಸಿಟ್ಟು ಒಂದು ಸುಂಟರಗಾಳಿಯಂತೆ ಸುಮಾಳಿಂದ ಹೊರಬಂದಿತು.
ನಾಶ ಮಾಡಿದೆ, ಎಲ್ಲವನ್ನೂ ನಾಶ ಮಾಡಿದೆ ಒಂದು ತೊಂದರೆ. ಅವಳು ಕೂಗುತ್ತಾ ಮುಂದೆ ಧಾವಿಸಿದಳು. ಏನು ಮಾಡುತ್ತಿದ್ದಾಳೆಂದು ಸ್ವತಃ ನಿಯಂತ್ರಿಸಲಾಗದೆ ಅವಳು ಆ ತೆಳುವಾದ ಕೆನ್ನೆಯ ಮೇಲೆ ಗಟ್ಟಿಯಾಗಿ ಹೊಡೆದಳು. ಠೇ! ಆ ಶಬ್ದವು ಆ ಮನೆಯ ಗೋಡೆಗಳಲ್ಲಿ ತಾಗಿ ಪ್ರತಿಧ್ವನಿಸಿತು. ಒಂದು ಕ್ಷಣಕ್ಕೆ ಎಲ್ಲವೂ ಸ್ತಬ್ಧವಾಯಿತು. ಪೆಟ್ಟಿನ ಆಘಾತದಲ್ಲಿ ಶಾರದಾ ಅಮ್ಮ ಹಿಂದಕ್ಕೆ ಸರಿದರು. ಅಡುಗೆಮನೆಯ ತಂಪಾದ ಗೋಡೆಗೆ ಅವರ ತೆಳುದೇಹ ಬಂದು ನಿಂತಿತು. ಶಬ್ದ ನಿಂತ ಆ ಕ್ಷಣದಲ್ಲಿ ಲೋಕವೇ ನಿಂತಂತೆ ಅವರಿಗೆ ಅನ್ನಿಸಿತು. ಕಿವಿಗಳಲ್ಲಿ ಒಂದು ಗುನುಗು ಮಾತ್ರ ಉಳಿದಿತ್ತು. ಕೆನ್ನೆಯ ನೋವಲ್ಲ, ಹೃದಯದಿಂದ ಏನೋ ಒಂದು ಒಡೆದು ಹೋದಂತಿತ್ತು. ಅವರ ಕಣ್ಣುಗಳಲ್ಲಿ ತುಂಬಿದ್ದು ನೋವಾಗಿರಲಿಲ್ಲ, ಬದಲಿಗೆ ಅವಿಶ್ವಾಸವಾಗಿತ್ತು. ತನ್ನ ಮಗ ಪ್ರೀತಿಸಿದ, ತಾನು ಮಗಳೆಂದು ಕಂಡ ಆ ಹುಡುಗಿಯೇ ಇದು? ಅವಳ ಕೈಗಳಿಗೆ ಇಷ್ಟೊಂದು ಭಾರವಿತ್ತೇ? ಅಥವಾ ತಮ್ಮ ಹೃದಯಕ್ಕೆ ಆದ ಗಾಯದ ಭಾರವೇ ಕೆನ್ನೆಯ ಮೇಲೆ ಅನುಭವವಾಗುತ್ತಿದೆಯೇ? ಅವರು ಸುಮಾಳನ್ನು ನೋಡಿದರು. ಅವಳ ಕಣ್ಣುಗಳಲ್ಲಿ ಉರಿಯುತ್ತಿದ್ದ ಕೋಪವು ನಿಧಾನವಾಗಿ ನಂದಿಯದರ ಬದಲಿಗೆ ಒಂದು ರೀತಿಯ ಭಯ ಮತ್ತು ಆಘಾತ ತುಂಬುವುದನ್ನು ಅವರು ಕಂಡರು. ಸುಮಾ ತನ್ನದೇ ಅಂಗೈಯನ್ನು ನೋಡುತ್ತಿರುವುದು ಒಂದು ಅಪರಿಚಿತ ವಸ್ತುವನ್ನು ನೋಡಿದಂತಿತ್ತು. ಆ ನೋಟವು ಶಾರದಾ ಅಮ್ಮನ ಹೃದಯವನ್ನು ಆಳವಾಗಿ ಚುಚ್ಚಿತು. ತಾನೊಬ್ಬಳು ಭಾರ ಎಂದು ಪ್ರತಿಕ್ಷಣ ನೆನಪಿಸುವುದಕ್ಕಿಂತ ಭೀಕರವಾಗಿತ್ತು ಆ ಹೊಡೆತ. ಅದು ಅವರ ಆತ್ಮಗೌರವವನ್ನು ನಾಶಮಾಡಿತು. ಅವರು ಏನೂ ಮಾತನಾಡಲಿಲ್ಲ. ಒಂದು ಮಾತು ಹೇಳಲು ನಾಲಿಗೆ ಏಳಲಿಲ್ಲ. ಏನು ಹೇಳಲು? ಯಾರಿಗಾಗಿ? ದೂರಲು ರಾಘವೇಂದ್ರ ಮಾಸ್ಟರಿಲ್ಲ. ದುಃಖ ಕೇಳಲು ಮಗನೂ ಪಕ್ಕದಲ್ಲಿಲ್ಲ. ಈ ಮನೆಯಲ್ಲಿ ತಾನು ಒಬ್ಬಳೇ. ಸಂಪೂರ್ಣವಾಗಿ ಒಬ್ಬಳೇ. ಆ ಅರಿವಿನ ತಂಪು ಅವರ ದೇಹದ ಮೂಲಕ ಹರಿಯಿತು. ಅವರು ನಿಧಾನವಾಗಿ ಗೋಡೆಗೆ ಆತುಕೊಂಡು ತಿರುಗಿ ನಡೆದರು. ಪ್ರತಿ ಹೆಜ್ಜೆಯೂ ಒಂದು ಯುಗದಷ್ಟು ಭಾರವಾಗಿತ್ತು. ತಾವು ಪ್ರೀತಿಯಿಂದ ಪೋಷಿಸಿದ ಪ್ರತಿ ಮೂಲೆಯಲ್ಲೂ ತಮ್ಮ ನೆನಪುಗಳಿರುವ ಆ ಮನೆಯ ನೆಲದ ಮೇಲೆ ಈಗ ಮುಳ್ಳುಗಳನ್ನು ಚೆಲ್ಲಿದಂತೆ ಅವರಿಗೆ ಅನ್ನಿಸಿತು. ಆ ನಡಿಗೆಯಲ್ಲಿ ಎಂದಿಗೂ ಇಲ್ಲದ ಒಂದು ಬಳಲಿಕೆಯಿತ್ತು, ಜೀವನದಲ್ಲಿ ಸೋತವಳ ಕೊನೆಯ ಯಾತ್ರೆಯಂತೆ. ಕೋಣೆಯನ್ನು ತಲುಪಿ ಬಾಗಿಲು ಹಾಕಿದಾಗ ಶಾರದಾ ಅಮ್ಮನ ಉಸಿರು ಕಟ್ಟಿದಂತಾಯಿತು. ಹೊರಗಿನ ಪ್ರಪಂಚದೊಂದಿಗಿನ ಕೊನೆಯ ಸಂಬಂಧವೂ ಕತ್ತರಿಸಿ ಹೋದಂತೆ. ಅವರು ಹಾಸಿಗೆಯ ಮೇಲೆ ಕುಳಿತರು. ಹಳೆಯ ಕನ್ನಡಿಯಲ್ಲಿ ತಮ್ಮ ಪ್ರತಿಬಿಂಬವನ್ನು ಕಂಡಾಗ ಅವರಿಗೆ ತಮ್ಮನ್ನು ತಾವು ಗುರುತಿಸಲು ಸಾಧ್ಯವಾಗಲಿಲ್ಲ. ಕೆಂಪಾದ ಕೆನ್ನೆ, ಕದಡಿದ ಕಣ್ಣುಗಳು, ಅಸಹಾಯಕತೆಯ ಸುಕ್ಕುಗಳು ಬಿದ್ದ ಮುಖ. ಅವರು ಅದರ ಮೇಲೆ ಮೆಲ್ಲನೆ ಸ್ಪರ್ಶಿಸಿದರು. ಹೊರಗಿನ ನೋವಲ್ಲ, ಒಳಗಿನ ನೋವು ಅಸಹನೀಯವಾಗಿತ್ತು. ಅವರ ನೆನಪುಗಳು ಮತ್ತೆ ರಾಘವೇಂದ್ರ ಮಾಸ್ಟರ್ ಕಡೆಗೆ ಧಾವಿಸಿತು. ಒಮ್ಮೆ ಅಡುಗೆಮನೆಯಲ್ಲಿ ಅರಿವಿಲ್ಲದೆ ಕೈ ಕತ್ತರಿಸಿಕೊಂಡಾಗ ಮಾಸ್ಟರ್ ತಳಮಳಗೊಂಡಿದ್ದು, ನೋವಾಯಿತೇ ಶಾರದೆ ಎಂದು ಕೇಳಿ ಕಣ್ಣು ತುಂಬಿದ್ದು. ಆ ಕೈಗಳಲ್ಲಿ ಔಷಧ ಹಚ್ಚಿಕೊಡುವಾಗ ಇದ್ದ ಕಾಳಜಿ, ಪ್ರೀತಿಯ ಆ ಸಾಗರ ಎಲ್ಲಿದೆ? ಕಾಳಜಿಯ ಆ ನೆರಳು ಎಲ್ಲಿದೆ? ನೆನಪುಗಳಿಗೆ ವಿಷದ ರುಚಿಯಿದೆ ಎಂದು ಅವರು ಮೊದಲ ಬಾರಿಗೆ ಅರಿತುಕೊಂಡರು. ರವಿ, ತಮ್ಮ ಮಗ. ಅವನು ಹುಟ್ಟಿದಾಗ ತಾವು ಅನುಭವಿಸಿದ ಸಂತೋಷ. ಅವನ ಪ್ರತಿ ಬೆಳವಣಿಗೆಯನ್ನು ಹೆಮ್ಮೆಯಿಂದ ನೋಡಿದ್ದು. ಅವನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡಲು ತಾವು ಬದುಕಿದ್ದು. ಆದರೆ ಅವನ ಮನೆಯಲ್ಲಿ ಅವನ ಹೆಂಡತಿಯ ಕೈಯಿಂದ. ಆ ಯೋಚನೆಯನ್ನು ಪೂರ್ಣಗೊಳಿಸಲು ಅವರಿಗೆ ಸಾಧ್ಯವಾಗಲಿಲ್ಲ.
ಹೃದಯದ ಮೇಲೆ ಒಂದು ಕಲ್ಲು ಇಟ್ಟಂತೆ ಭಾರ ಅನಿಸಿತು, ಉಸಿರಾಡಲು ಕಷ್ಟವಾಗುವಂತೆ. ಅವರು ಹಾಸಿಗೆಗೆ ಒರಗಿದರು. ಇನ್ನು ಏಕೆ ಬದುಕಬೇಕು? ಯಾರಿಗಾಗಿ? ಈ ಭಾರವನ್ನು ಹೊತ್ತು ಇನ್ನು ಏಕೆ ಈ ಗೋಡೆಗಳೊಳಗೆ ಅಡಗಿಕೊಂಡಿರಬೇಕು? ಬೇಡ, ಸಾಕು. ಸುಸ್ತಾಯಿತು. ಅವರ ಕಣ್ಣುಗಳು ನಿಧಾನವಾಗಿ ಮುಚ್ಚಿದವು. ಹೊರಗಿನ ಮಳೆಯ ಮೃದುವಾದ ಸಂಗೀತವು ದೂರ ಹೋಗುವಂತೆ. ರಾಘವೇಂದ್ರ ಮಾಸ್ಟರ್ ಮುಖ ನೆನಪುಗಳಲ್ಲಿ ಮೂಡಿತು. ಪ್ರೀತಿಯಿಂದ ನಗುತ್ತಾ ಮಾಸ್ಟರ್ ಕೈ ನೀಡುತ್ತಿದ್ದಾರೆ. ಆ ಕೈಗಳನ್ನು ಹಿಡಿಯಲು ಒಂದು ಪುಟ್ಟ ಮಗುವಿನಂತೆ ಅವರ ಆತ್ಮವು ಹಂಬಲಿಸಿತು. ಅವರ ಕೊನೆಯ ಉಸಿರು ಒಂದು ತೆಳುವಾದ ಗಾಳಿಯಂತೆ ಹೊರಗೆ ಹರಿಯಿತು. ಶಾಂತವಾಗಿ ಯಾರಿಗೂ ತಿಳಿಯದೆ ದೀಪದ ಕೊನೆಯ ಬತ್ತಿ ಆರುವಂತೆ. ಆ ಮುಖದ ಮೇಲೆ ಅಲ್ಲಿಯವರೆಗೂ ಇರದ ಒಂದು ಪರಮಶಾಂತಿ ತುಂಬಿತು. ಹೊರಗೆ ಸುಮಾಳ ಸಿಟ್ಟು ತಗ್ಗಿತು. ಬದಲಿಗೆ ಭಯ ಮತ್ತು ಅಪರಾಧಭಾವ ಅವಳನ್ನು ಆವರಿಸಿತು. ಹೊಡೆಯಬಾರದಿತ್ತು, ಅವಳು ತಾನೇ ಹೇಳಿಕೊಂಡಳು. ಆದರೆ ಅವರು ಮಾಡಿದ್ದಕ್ಕೋ? ಮನಸ್ಸು ಅವಳನ್ನು ಸಮರ್ಥಿಸಿತು. ಅವಳು ನೆಲವನ್ನು ಒರೆಸಿ ಸ್ವಚ್ಛಗೊಳಿಸಿದಳು. ಪ್ರತಿ ಹನಿ ಗಂಜಿ ನೀರನ್ನು ಒರೆಸಿ ಹಾಕುವಾಗ ತಾನು ಮಾಡಿದ ಪಾಪದ ಕಲೆಯನ್ನೇ ಅಳಿಸುತ್ತಿದ್ದೇನೆ ಎಂದು ಅವಳು ಸುಮ್ಮನೆ ನಂಬಲು ಪ್ರಯತ್ನಿಸಿದಳು. ಶಾರದಾ ಅಮ್ಮನ ಕೋಣೆಯ ಮುಚ್ಚಿದ ಬಾಗಿಲು ಒಂದು ಭಯಾನಕ ರೂಪಿಯಂತೆ ಅವಳನ್ನು ದಿಟ್ಟಿಸಿ ನೋಡಿತು. ಅವಳು ಹಲವು ಬಾರಿ ಆ ಬಾಗಿಲಿನ ಬಳಿ ನಡೆದಳು. ಒಂದು ಬಾರಿ ತಟ್ಟಿ ಕರೆಯಬಹುದೇ? ಅಮ್ಮ ಎಂದು ಪ್ರೀತಿಯಿಂದ ಕರೆಯಬಹುದೇ? ಆದರೆ ಅವಳ ಅಹಂಕಾರ ಅವಳನ್ನು ತಡೆಯಿತು. ಸ್ವಲ್ಪ ಸಮಯದ ನಂತರ ತಾವೇ ತೆರೆಯುತ್ತಾರೆ, ಯಾವಾಗಲೂ ಇರುವ ಮುನಿಸೇ ಇರಬಹುದು. ಅವಳು ಸಮಾಧಾನಪಟ್ಟಳು. ಆದರೆ ಒಳಗೊಳಗೆ ಒಂದು ಭಯ ಮೊಳಕೆಯೊಡೆಯಿತು. ಆ ಬಾಗಿಲಿನಾಚೆಗಿನ ಮೌನಕ್ಕೆ ಸಾವಿನ ವಾಸನೆಯಿದೆಯೇ? ಆ ಯೋಚನೆಯನ್ನು ಅವಳು ದೂರ ಓಡಿಸಿದಳು. ಅಡುಗೆಮನೆಯ ಇತರ ಕೆಲಸಗಳಲ್ಲಿ ತೊಡಗಿ ಗಮನ ಬದಲಾಯಿಸಲು ಪ್ರಯತ್ನಿಸಿದರೂ ಅವಳ ಕಿವಿಗಳು ಆ ಮುಚ್ಚಿದ ಬಾಗಿಲಿನ ಬಳಿಯೇ ಇತ್ತು. ಒಂದು ಅಲುಗಾಡುವಿಕೆಗಾಗಿ, ಒಂದು ಶಬ್ದಕ್ಕಾಗಿ ಅವಳು ಅರಿವಿಲ್ಲದೆ ಕಿವಿಗೊಟ್ಟಳು. ಕೋಣೆಯೊಳಗೆ ಶಾರದಾ ಅಮ್ಮನ ಉಸಿರಾಟದ ವೇಗ ಕಡಿಮೆಯಾಯಿತು. ಕಿಟಕಿಯಿಂದ ಹೊರಗೆ ನೋಡಿದಾಗ ಮಳೆ ನಿಂತಿತ್ತು. ಆಕಾಶದಲ್ಲಿ ಒಂದು ಬೆಳಕಿನ ಕೀಲು. ಬಹುಶಃ ರಾಘವೇಂದ್ರ ಮಾಸ್ಟರ್ ತಮ್ಮನ್ನು ಕರೆಯುತ್ತಿರಬಹುದು. ಆ ಯೋಚನೆಯಲ್ಲಿ ಅವರ ತುಟಿಯಲ್ಲಿ ಒಂದು ನಗು ಅರಳಿತು. ಕೆನ್ನೆಯ ನೋವು ಮತ್ತು ಹೃದಯದ ಭಾರ ಎಲ್ಲಿಗೋ ಕರಗಿ ಹೋಗಿತ್ತು. ದೇಹದ ಬಂಧನಗಳಿಂದ ಆತ್ಮವು ಸ್ವತಂತ್ರವಾಗುವಂತೆ ಒಂದು ಲಘುತ್ವ. ಅವರ ಜೀವನದ ಒಳ್ಳೆಯ ಕ್ಷಣಗಳು ಒಂದು ತೆರೆಯ ಮೇಲೆ ಮೂಡಿದಂತೆ ಮನಸ್ಸಿನಲ್ಲಿ ಮೂಡಿದವು. ಮದುವೆ, ರವಿಯ ಜನನ, ಮಾಸ್ಟರ್ ಜೊತೆಗಿನ ಸಂಜೆಗಳು. ಈ ಲೋಕಕ್ಕೆ ವಿದಾಯ ಹೇಳುವಾಗ ನೆನಪಿಸಿಕೊಳ್ಳಲು ಒಳ್ಳೆಯ ನೆನಪುಗಳು ಮಾತ್ರ ಸಾಕು. ನೋವುಗಳನ್ನು ಇಲ್ಲಿ ಬಿಟ್ಟು ಹೋಗಬಹುದು. ಅವರ ಕೊನೆಯ ಉಸಿರು ಮೃದುವಾದ ಗಾಳಿಯಂತೆ ಹೊರಗೆ ಹರಿಯಿತು. ಶಾಂತವಾಗಿ ಯಾರಿಗೂ ತಿಳಿಯದೆ ಒಂದು ದೀಪದ ಕೊನೆಯ ಬತ್ತಿ ಆರುವಂತೆ. ಆ ಮುಖದ ಮೇಲೆ ಅಲ್ಲಿಯವರೆಗೂ ಇಲ್ಲದ ಒಂದು ಪರಮಶಾಂತಿ ತುಂಬಿತು.
ಸಂಜೆ ರವಿ ಮನೆಗೆ ಹಿಂತಿರುಗಿದಾಗ ಅವನನ್ನು ಸ್ವಾಗತಿಸಿದ್ದು ಅಸಾಮಾನ್ಯವಾದ ಒಂದು ಮೌನ. ಕಾಲಿಂಗ್ ಬೆಲ್ ಒತ್ತಿದರೂ ಯಾರೂ ಬಾಗಿಲು ತೆರೆಯಲಿಲ್ಲ. ಕೀಯನ್ನು ಬಳಸಿ ಬಾಗಿಲು ತೆರೆದು ಒಳಗೆ ಬಂದಾಗ ಮನೆಯು ಖಾಲಿಯಾದಂತೆ ಅನ್ನಿಸಿತು. ಸುಮಾಳ ಮುಖ ಬಿಳಿಚಿಕೊಂಡಿತ್ತು. ಅಮ್ಮ ಎಲ್ಲಿದ್ದಾರೆ? ಅವನು ಕೇಳಿದ. ಕೋಣೆಯಲ್ಲಿದ್ದಾರೆ. ಬೆಳಿಗ್ಗೆಯಿಂದ ಬಾಗಿಲು ತೆರೆದಿಲ್ಲ. ಅವಳ ಧ್ವನಿ ಒಂದು ದಾರದಂತೆ ತೆಳುವಾಗಿತ್ತು. ರವಿಗೆ ಏನೋ ಸರಿ ಇಲ್ಲ ಎಂದು ಅನ್ನಿಸಿತು. ಅವನ ಎದೆಯಲ್ಲಿ ಆತಂಕ ಹರಡಿತು. ಅವನು ಅಮ್ಮನ ಕೋಣೆಯ ಬಾಗಿಲನ್ನು ತಟ್ಟಿದ. ಅಮ್ಮ, ಅಮ್ಮ, ಉತ್ತರವಿಲ್ಲ. ಹಲವು ಬಾರಿ ಕರೆದರೂ ಬಾಗಿಲು ತೆರೆಯದಿದ್ದಾಗ ಅವನ ಹೃದಯ ಬಡಿಯಿತು. ಅಮ್ಮ, ಬಾಗಿಲು ತೆಗಿ, ಅವನು ಕೂಗಿದ. ಅವನ ಧ್ವನಿ ಭಯದಿಂದ ನಡುಗಿತ್ತು. ಸರ್ವಶಕ್ತಿಯನ್ನು ಬಳಸಿ ಅವನು ಬಾಗಿಲನ್ನು ಒದ್ದು ತೆರೆದ. ಭುಜಕ್ಕೆ ನೋವಾದರೂ ಅವನು ಅದನ್ನು ಲೆಕ್ಕಿಸಲಿಲ್ಲ. ಹಾಸಿಗೆಯ ಮೇಲೆ ಒಂದು ಕಡೆಗೆ ವಾಲಿ ಶಾಂತವಾಗಿ ಮಲಗಿದವರಂತೆ ಶಾರದಾ ಅಮ್ಮ ಮಲಗಿದ್ದರು. ಆದರೆ ಆ ಮುಖಕ್ಕೆ ಜೀವದ ಸ್ಪರ್ಶವಿರಲಿಲ್ಲ. ಒಂದು ಕ್ಷಣ ಅವನು ನಿಂತ. ಬಹುಶಃ ಗಾಢ ನಿದ್ರೆಯಲ್ಲಿರಬಹುದು. ಅವನು ಅವರ ಹತ್ತಿರ ಬಂದು ಮೆಲ್ಲನೆ ಭುಜದ ಮೇಲೆ ಮುಟ್ಟಿದ. ತಣ್ಣಗಾಗಿ ಗಟ್ಟಿಯಾದ ಆ ದೇಹ ಒಂದು ಮರದ ತುಂಡಿನಂತೆ ಅನ್ನಿಸಿತು. ಅಮ್ಮ! ರವಿಯ ಕೂಗು ಆ ಮನೆಯನ್ನು ನಡುಗಿಸಿತು. ಅವನು ಅಮ್ಮನ ಜೀವವಿಲ್ಲದ ದೇಹವನ್ನು ಅಪ್ಪಿಕೊಂಡು ಒಂದು ಪುಟ್ಟ ಮಗುವಿನಂತೆ ಅತ್ತುಬಿಟ್ಟ. ನನ್ನನ್ನು ಬಿಟ್ಟು ಹೋಗಬೇಡ ಅಮ್ಮ, ಅವನು ಗೋಳಾಡಿದ. ಆ ಕ್ಷಣ ತಾನು ಎಷ್ಟು ಆ ಅಮ್ಮನನ್ನು ನಿರ್ಲಕ್ಷಿಸಿದ್ದೆ ಎಂದು ಅವನು ಅರಿತುಕೊಂಡ. ಆಫೀಸಿನ ಕೆಲಸಗಳು, ಹೆಂಡತಿಯ ದೂರುಗಳು. ಅದರ ನಡುವೆ ಅಮ್ಮನ ಏಕಾಂತವನ್ನು ತಾನು ನೋಡಲಿಲ್ಲ. ಅವರ ಕಣ್ಣುಗಳ ದುಃಖವನ್ನು ತಾನು ತಿಳಿಯಲಿಲ್ಲ. ಅವನ ಕಣ್ಣೀರು ಶಾರದಾ ಅಮ್ಮನ ತಣ್ಣನೆಯ ಕೆನ್ನೆಯ ಮೇಲೆ ಹರಿಯಿತು. ಆ ಕೆನ್ನೆಯಲ್ಲಿ ಇದ್ದ ತೆಳುವಾದ ಕೆಂಪು ಪಾಡು ಅವನ ಗಮನಕ್ಕೆ ಬರಲಿಲ್ಲ. ಅವನ ಲೋಕ ಆ ಕ್ಷಣ ಮುಗಿದಿತ್ತು. ಮರಣೋತ್ತರ ಕಾರ್ಯಗಳು ಯಾಂತ್ರಿಕವಾಗಿ ನಡೆದವು. ಮನೆಯು ಜನರಿಂದ ತುಂಬಿತ್ತು. ಬಂಧುಗಳ ಮತ್ತು ಊರಿನವರ ಸಹಾನುಭೂತಿಯ ನೋಟಗಳು ಸುಮಾಳನ್ನು ಸುಟ್ಟಿತು. ಅವಳು ಯಾವುದೇ ಭಾವ ವ್ಯತ್ಯಾಸವಿಲ್ಲದೆ ಒಂದೆಡೆ ನಿಂತಳು. ಅವಳೊಳಗೆ ಭಯ ಮತ್ತು ಆಶ್ವಾಸ ಒಂದೇ ಸಮಯದಲ್ಲಿ ಅಲೆ ಅಲೆಯಾಗಿ ಬರುತ್ತಿತ್ತು. ತೊಂದರೆ ಹೋಯಿತು ಎಂದು ಅವಳ ಮನಸ್ಸಿನ ಒಂದು ಮೂಲೆಯಲ್ಲಿ ಯಾರೋ ಪಿಸುಗುಟ್ಟಿದರು. ಆದರೆ ಆಶ್ವಾಸದ ಮೇಲೆ ದಟ್ಟವಾದ ಒಂದು ಭಯ ಬಂಡೆಯಂತೆ ಗಟ್ಟಿಯಾಗಿ ಕುಳಿತಿತ್ತು. ಜನರ ಕಣ್ಣುಗಳಲ್ಲಿ ನೋಡಲು ಅವಳಿಗೆ ಧೈರ್ಯವಿರಲಿಲ್ಲ. ಎಲ್ಲರಿಗೂ ಸತ್ಯ ತಿಳಿದಿದೆ ಎಂದು ಅವಳಿಗೆ ಅನ್ನಿಸಿತು. ಕಾರ್ಯಗಳ ನಡುವೆ ಯಾರೋ ಪಿಸುಗುಟ್ಟುವುದನ್ನು ಅವಳು ಕೇಳಿದಳು. ಸುಮಾಳ ಮುಖದಲ್ಲಿ ಒಂದು ದುಃಖವೂ ಇಲ್ಲವಲ್ಲ. ಆ ಮುಗ್ಧ ಅಮ್ಮನನ್ನು ಅವಳು ತುಂಬಾ ಹಿಂಸಿಸಿದ್ದಾಳೆ. ಆ ಮಾತುಗಳು ತೀಕ್ಷ್ಣವಾದ ಬಾಣಗಳಂತೆ ಅವಳ ಎದೆಗೆ ತೂರಿಕೊಂಡವು. ಮೊದಲ ಬಾರಿಗೆ ತಾನು ಮಾಡಿದ ತಪ್ಪಿನ ಭೀಕರತೆ ಅವಳನ್ನು ಹೆದರಿಸಲು ಶುರುಮಾಡಿತು. ಶಾರದಾ ಅಮ್ಮನ ಚಿತ್ತಾಭಸ್ಮವು ಉರಿಯುತ್ತಿದ್ದಾಗ ಬೆಂಕಿ ತನ್ನ ಜೀವನವನ್ನು ನುಂಗುತ್ತಿದೆ ಎಂದು ಅವಳು ಅರಿತುಕೊಂಡಳು. ಅವಳೊಳಗೆ ಅಪರಾಧಭಾವದ ಮೊದಲ ಕೆಂಡ ಉರಿಯಲು ಶುರುವಾಗಿತ್ತು. ದಿನಗಳು ವಾರಗಳಿಗೆ ದಾರಿ ಮಾಡಿಕೊಟ್ಟವು. ಆ ಮನೆಯ ಪ್ರತಿ ವಸ್ತುವಿಗೂ ಶಾರದಾ ಅಮ್ಮನ ನೆನಪಿನ ವಾಸನೆಯಿತ್ತು. ರವಿ ಯಾರೊಂದಿಗೂ ಮಾತನಾಡಲಿಲ್ಲ. ಒಂದು ನೆರಳಿನಂತೆ ಅವನು ಮನೆಯೊಳಗೆ ಕಳೆದ.
ಅವನ ಮೌನ ಸುಮಾಳನ್ನು ಹುಚ್ಚು ಹಿಡಿಸಿತು. ಒಂದು ದಿನ ಅವಳು ಶಾರದಾ ಅಮ್ಮನ ಕೋಣೆಯನ್ನು ಸ್ವಚ್ಛಗೊಳಿಸಲು ನಿರ್ಧರಿಸಿದಳು. ಒಂದು ರೀತಿಯ ಪ್ರಾಯಶ್ಚಿತ್ತದಂತೆ, ಹಳೆಯ ನೆನಪುಗಳನ್ನು ಅಳಿಸಿಹಾಕುವ ಒಂದು ಪ್ರಯತ್ನ. ಅವರ ಹಳೆಯ ಮರದ ಬೀರು ತೆರೆದಾಗ ಅದರಲ್ಲಿ ಒಂದು ಚಿಕ್ಕ ಪೆಟ್ಟಿಗೆ ಇತ್ತು. ವೀಳ್ಯದೆಲೆಯ ಕಲೆ ಮತ್ತು ಕರ್ಪೂರದ ಮಿಶ್ರ ವಾಸನೆಯಿದ್ದ ಒಂದು ಹಳೆಯ ಪೆಟ್ಟಿಗೆ. ಪೆಟ್ಟಿಗೆ ತೆರೆದಾಗ ಅದರಲ್ಲಿ ಕೆಲವು ಹಳೆಯ ಫೋಟೋಗಳು ಮತ್ತು ಒಂದು ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿದ ಚಿನ್ನದ ಬಳೆಗಳಿದ್ದವು. ಅದರ ಕೆಳಗೆ ಹಳದಿ ಬಣ್ಣದ ಕಾಗದದ ಮೇಲೆ ಬರೆದ ಒಂದು ಪತ್ರ ಮತ್ತು ಒಂದು ವಿಲ್ಪತ್ರ. ನಡುಗುವ ಕೈಗಳಿಂದ ಸುಮಾ ಆ ಪತ್ರವನ್ನು ತೆಗೆದುಕೊಂಡಳು. ಅದು ಅವಳಿಗಾಗಿಯೇ ಇತ್ತು. ನನ್ನ ಪ್ರೀತಿಯ ಮಗಳಿಗೆ ಸುಮಾಳಿಗೆ. ಆ ಸಂಬೋಧನೆಯಲ್ಲಿಯೇ ಅವಳ ಹೃದಯ ಒಮ್ಮೆ ನಡುಗಿತು. ಈ ಪತ್ರವನ್ನು ಮಗಳು ಓದುವಾಗ ಬಹುಶಃ ಅಮ್ಮ ಈ ಲೋಕದಲ್ಲಿ ಇರಲಿಕ್ಕಿಲ್ಲ. ಎಂದಾದರೂ ಮಗಳು ಇದನ್ನು ನೋಡುತ್ತಾಳೆ ಎಂಬ ವಿಶ್ವಾಸದಲ್ಲಿ ನಾನು ಇದನ್ನು ಬರೆಯುತ್ತಿದ್ದೇನೆ. ಮಗಳೊಳಗೆ ತುಂಬಾ ದುಃಖಗಳು ಮತ್ತು ಸಿಟ್ಟಿದೆ ಎಂದು ಅಮ್ಮನಿಗೆ ಗೊತ್ತು. ಸ್ವಂತ ಕನಸುಗಳನ್ನೆಲ್ಲ ಬಿಟ್ಟು ಈ ಮನೆಯ ನಾಲ್ಕು ಗೋಡೆಗಳೊಳಗೆ ಅಡಗಿಕೊಳ್ಳಬೇಕಾಗಿ ಬಂದ ನೋವನ್ನು ಅಮ್ಮ ನೋಡುತ್ತಿದ್ದೇನೆ. ಓದಿ ಒಬ್ಬ ನರ್ಸಾಗಿ ಬೇರೆಯವರಿಗೆ ಶುಶ್ರೂಷೆ ಮಾಡಲು ಬಯಸಿದ ನನ್ನ ಮಗಳಿಗೆ ಯಾವುದಕ್ಕೂ ಆಗದ ಈ ಅಮ್ಮನನ್ನು ಶುಶ್ರೂಷೆ ಮಾಡಬೇಕಾಗಿ ಬಂದ ಅಸಮಾಧಾನವನ್ನು ಅಮ್ಮ ಅರ್ಥಮಾಡಿಕೊಳ್ಳುತ್ತೇನೆ. ನಿನ್ನ ಮೇಲೆ ಸಿಟ್ಟಿಲ್ಲ ಮಗಳೇ. ಪರಿಸ್ಥಿತಿಗಳು ನಮ್ಮನ್ನು ಕೆಲವೊಮ್ಮೆ ಕ್ರೂರರನ್ನಾಗಿ ಮಾಡುತ್ತವೆ. ನೀನು ಈ ಮನೆಗೆ ಸೊಸೆಯಾಗಿ ಬಂದ ದಿನ ಇಂದಿಗೂ ಅಮ್ಮನ ನೆನಪಿನಲ್ಲಿದೆ. ಒಂದು ಮಗಳಿಲ್ಲದ ನನ್ನ ದುಃಖವನ್ನು ತೀರಿಸಲು ದೇವರು ಕೊಟ್ಟ ಮಗು ಎಂದು ನಾನು ಭಾವಿಸಿದೆ. ನಿನ್ನ ನಗು ಈ ಮನೆಗೊಂದು ಐಶ್ವರ್ಯವಾಗಿತ್ತು. ಎಲ್ಲಿಯೋ ನಮಗೆ ಪರಸ್ಪರ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗದೆ ಹೋಯಿತು. ಅಮ್ಮನ ನೆನಪುಗಳು ನಿಧಾನವಾಗಿ ಮಾಸಲು ಶುರುವಾದಾಗ ನಾನೊಬ್ಬಳು ಭಾರ ಎಂದು ಮಗಳು ಯೋಚಿಸಲು ಶುರುಮಾಡಿದಾಗ ಎಲ್ಲವೂ ಕೈತಪ್ಪಿ ಹೋಯಿತು. ನನ್ನ ಮರೆವು ಕಾರಣ ಮಗಳಿಗೆ ತುಂಬಾ ಕಷ್ಟಗಳು ಆಗಿದೆಯೆಂದು ಗೊತ್ತು. ನನ್ನ ಮಗನಿಗೆ ಬೇಸರವಾಗಬಾರದು ಎಂದುಕೊಂಡೇ ನಾನು ಯಾರೊಂದಿಗೂ ಏನನ್ನೂ ಹೇಳಲಿಲ್ಲ. ಅಮ್ಮನನ್ನು ಕ್ಷಮಿಸು. ನನ್ನ ಕೈಯಲ್ಲಿ ಇರುವುದರಲ್ಲಿ ರಾಘವೇಂದ್ರ ಮಾಸ್ಟರ್ ನನಗಾಗಿ ಕೊಟ್ಟ ಈ ಮನೆಯ ಅರ್ಧ ಭಾಗ ಮತ್ತು ಸ್ವಲ್ಪ ಚಿನ್ನವಿದೆ. ಅದನ್ನು ನಾನು ನನ್ನ ಮಗಳಿಗೆ ಕೊಡುತ್ತೇನೆ. ಇದು ನಿನ್ನ ಹಕ್ಕು. ನಿನ್ನ ಕಳೆದು ಹೋದ ಕನಸುಗಳನ್ನು ಮತ್ತೆ ಪಡೆಯಲು ಇದಾದರೂ ಉಪಯೋಗವಾಗಲಿ. ನಿನಗೆ ಇಷ್ಟ ಬಂದಂತೆ ಬದುಕು. ನನ್ನ ಮಗನನ್ನು ನೀನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅವನು ಒಬ್ಬ ಮುಗ್ಧ. ಒಳಗಿನ ದುಃಖವನ್ನು ಹೊರಗೆ ತೋರಿಸದ ಒಬ್ಬ ಮುಗ್ಧ. ಏನಿಲ್ಲವಾದರೂ ಅಮ್ಮನಿಗೆ ಮಗಳ ಮೇಲೆ ತುಂಬಾ ಪ್ರೀತಿಯಿತ್ತು. ಕೊನೆಯದಾಗಿ ಒಂದೇ ಹೇಳಲು ಬಯಸುತ್ತೇನೆ, ಸಂತೋಷವಾಗಿರು ಎಂದು ಪ್ರೀತಿಯೊಂದಿಗೆ ಅಮ್ಮ. ಪತ್ರದ ಪ್ರತಿಮಾತು ಒಂದು ಸುತ್ತಿಗೆಯಂತೆ ಅವಳ ಹೃದಯವನ್ನು ಬಡಿಯಿತು. ವಿಲ್ ಪತ್ರದಲ್ಲಿ ಅವರಿಗಿದ್ದ ಎಲ್ಲವೂ ಸುಮಾಳ ಹೆಸರಿನಲ್ಲಿ ಬರೆದಿತ್ತು. ನಿಶ್ಶರ್ತವಾದ ಪ್ರೀತಿಯ ಆಳ ಒಂದು ಸುನಾಮಿಯಂತೆ ಅವಳನ್ನು ನುಂಗಿತು. ಅವಳು ಆ ಪತ್ರದಲ್ಲಿ ಮುಖವಿಟ್ಟು ಜೋರಾಗಿ ಅಳತೊಡಗಿದಳು. ತಾನು ಹಿಂಸಿಸಿದ, ದ್ವೇಷಿಸಿದ ಆ ಸ್ತ್ರೀ ತನ್ನನ್ನು ಎಷ್ಟು ಪ್ರೀತಿಸಿದ್ದಳು. ಆ ಪ್ರೀತಿಯ ಮುಂದೆ ತಾನು ಎಷ್ಟು ಚಿಕ್ಕವಳಾದೆ. ಅವಳ ಅಳುವಿನ ಶಬ್ದವು ಆ ಖಾಲಿ ಮನೆಯಲ್ಲಿ ಪ್ರತಿಧ್ವನಿಸಿತು.
ಅಂದು ರಾತ್ರಿ ರವಿ ಬಂದಾಗ ಪತ್ರ ಮತ್ತು ವಿಲ್ ಪತ್ರದೊಂದಿಗೆ ಸುಮಾ ಅವನ ಕಾಲಿಗೆ ಬಿದ್ದಳು. ಒಂದು ಹುಚ್ಚಿಯಂತೆ ಅವಳು ಗೋಳಾಡಿದಳು. ರವಿ, ನನ್ನನ್ನು ಕ್ಷಮಿಸು, ನಾನೇ ಅಮ್ಮನನ್ನು ಕೊಂದೆ. ಅಳುಗಳ ನಡುವೆ ಅವಳು ಎಲ್ಲವನ್ನೂ ಒಪ್ಪಿಕೊಂಡಳು. ಅಮ್ಮನನ್ನು ಮಾತುಗಳಿಂದ ನೋಯಿಸಿದ್ದು, ಉಪವಾಸ ಇಟ್ಟಿದ್ದು, ಕೊನೆಗೆ ಆ ಕಪಾಳಮೋಕ್ಷ ಮಾಡಿದ್ದು ಎಲ್ಲವೂ. ಆ ಮನೆಯ ಗೋಡೆಗಳೊಳಗೆ ನಡೆದ ಕ್ರೂರತೆಯ ಪ್ರತಿಕ್ಷಣವನ್ನು ಅವಳು ಕಣ್ಣೀರಿನೊಂದಿಗೆ ಒಪ್ಪಿಕೊಂಡಳು. ರವಿ ಕೇಳಿದ್ದನ್ನು ನಂಬಲು ಸಾಧ್ಯವಾಗದೆ ಕಲ್ಲು ಬಂಡೆಯಂತೆ ನಿಂತ. ಅವನ ಲೋಕ ತಲೆಕೆಳಗಾಯಿತು. ಕಾಲ ಕೆಳಗಿನ ಮಣ್ಣು ಸಡಿಲವಾಗುವಂತೆ ಅವನಿಗೆ ಅನ್ನಿಸಿತು. ಅವನ ಹೆಂಡತಿ, ಅವನು ಪ್ರೀತಿಸಿದ ಹುಡುಗಿ ಸ್ವಂತ ಅಮ್ಮನಿಗೆ ಹೀಗೆಲ್ಲ. ಅವನ ಕಣ್ಣುಗಳಲ್ಲಿ ರಕ್ತ ಹರಿಯಿತು. ಮೊದಲು ಅವನೊಳಗೆ ತಡೆಯಲಾಗದ ಸಿಟ್ಟು ಬಂತು. ಅವಳನ್ನು ಕೊಲ್ಲಲು ಕೂಡ ಅನಿಸಿತು. ಆದರೆ ಅವನ ಕಾಲ ಬಳಿ ಬಿದ್ದು ಕ್ಷಮೆ ಕೇಳುತ್ತಿದ್ದ ಅವಳ ರೂಪ ಕಂಡಾಗ, ಅವಳ ಪ್ರಾಮಾಣಿಕ ಪಶ್ಚಾತ್ತಾಪವನ್ನು ಅರಿತಾಗವನ ಸಿಟ್ಟು ನಿಧಾನವಾಗಿ ಕರಗಿತು. ಈ ದುರಂತದಲ್ಲಿ ತನಗೂ ಒಂದು ಪಾತ್ರವಿಲ್ಲವೇ? ಅಮ್ಮನ ನೋವನ್ನು ನೋಡದಂತೆ ನಟಿಸಲಿಲ್ಲವೇ? ಹೆಂಡತಿಯ ಮಾನಸಿಕ ಸಂಘರ್ಷವನ್ನು ತಿಳಿಯಲು ಪ್ರಯತ್ನಿಸಲಿಲ್ಲವಲ್ಲವೇ? ತಾನೂ ಒಬ್ಬ ಅಪರಾಧಿ, ನಿರ್ಲಕ್ಷ್ಯದ ರೂಪದಲ್ಲಿರುವ ಒಬ್ಬ ಮೌನ ಕೊಲೆಗಾರ. ಅವನು ಅವಳನ್ನು ಎತ್ತಿ ನಿಲ್ಲಿಸಿದ. ನಾವು ಇಬ್ಬರೂ ಸೇರಿ ಅಮ್ಮನನ್ನು ಕೊಂದಿದ್ದೇವೆ ಸುಮಾ. ನಾನು ಮತ್ತು ನೀನು ಅದರಲ್ಲಿ ಇದ್ದೇವೆ. ಅವನ ಮಾತುಗಳು ಒಂದು ಒಪ್ಪಿಗೆಯಾಗಿತ್ತು. ಅವನು ಅವಳನ್ನು ಕ್ಷಮಿಸಿದ. ಆದರೆ ಅವನೊಳಗಿನ ಗಾಯ ಎಂದಿಗೂ ಒಣಗುವುದಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಅವರು ಪರಸ್ಪರ ಅಪ್ಪಿಕೊಂಡು ತುಂಬಾ ಹೊತ್ತು ಅತ್ತರು. ಆ ಕಣ್ಣೀರಿನಲ್ಲಿ ತಮ್ಮ ಪಾಪಗಳು ಕರಗಿ ಹೋಗಲಿ ಎಂದು ಅವರು ಸುಮ್ಮನೆ ಆಶಿಸಿದರು. ಅದರ ನಂತರದ ಜೀವನ ಒಂದು ರೀತಿಯ ಸೆರೆಮನೆಯಾಗಿತ್ತು. ಆ ಮನೆಯು ಅವರನ್ನು ಶಾರದಾ ಅಮ್ಮನ ನೆನಪುಗಳಿಂದ ಉಸಿರುಗಟ್ಟಿಸಿತು. ಅಡುಗೆಮನೆಯ ಗಂಜಿಪಾತ್ರೆ, ವರಾಂಡದ ಹೊರಗಾಸನಮ್ಮನ ಕೋಣೆ ಎಲ್ಲವೂ ಅವರಿಗೆ ಅಪರಾಧಭಾವ ನೀಡಿತು. ರಾತ್ರಿಗಳಲ್ಲಿ ಅವರು ಬೆಚ್ಚಿ ಎಚ್ಚರಗೊಳ್ಳುತ್ತಿದ್ದರು. ಸುಮಾ ಹಲವು ಬಾರಿ ನಿದ್ರೆಯಲ್ಲಿ ಅಮ್ಮ ಕ್ಷಮಿಸು ಎಂದು ಹೇಳಿ ಅಳುತ್ತಿದ್ದಳು. ಅವರು ಪರಸ್ಪರರಿಗೆ ಆಧಾರ ಮತ್ತು ನೆರಳಾಗಲು ಪ್ರಯತ್ನಿಸಿದರು. ರವಿ ಅವಳನ್ನು ಹೆಚ್ಚು ಗಮನಿಸಲು ಶುರುಮಾಡಿದ. ಅವಳು ಅವನಿಗಾಗಿ ಬದುಕಲು ಕಲಿತಳು. ಅವರ ಜೀವನ ಮೊದಲಿನಂತಾಗುವುದಿಲ್ಲವೆಂದು ಅವರಿಗೆ ತಿಳಿದಿತ್ತು. ಆದರೆ ಒಟ್ಟಾಗಿ ಈ ನೋವನ್ನು ಮೀರಿ ಬರಲು ಅವರು ನಿರ್ಧರಿಸಿದರು. ಶಾರದಾ ಅಮ್ಮನಿಗಿದು ಪ್ರಾಯಶ್ಚಿತ್ತವಾಗಿತ್ತು. ಒಂದು ವರ್ಷದ ನಂತರ ಇನ್ನೊಂದು ಶ್ರಾವಣ ಮಳೆ ನಿಲ್ಲದೆ ಸುರಿಯುತ್ತಿದೆ. ರವಿಯೂ ಸುಮಾಳು ವರಾಂಡದಲ್ಲಿ ಕುಳಿತು ಮಳೆ ನೋಡುತ್ತಿದ್ದರು. ಅವರ ನಡುವೆ ಮೌನ ಆವರಿಸಿತ್ತು. ಹಳೆಯ ಸಂತೋಷವೋ ನಗುವೋ ಅವರ ಜೀವನಕ್ಕೆ ಸಂಪೂರ್ಣವಾಗಿ ಹಿಂತಿರುಗಿರಲಿಲ್ಲ. ಆದರೂ ಪರಸ್ಪರ ಅರ್ಥಮಾಡಿಕೊಂಡು ಒಟ್ಟಿಗೆ ಬದುಕಲು ಅವರು ಕಲಿತಿದ್ದರು. ಸಂಜೆ ಆದಾಗ ಸುಮಾ ಒಳಗೆ ಹೋಗಿ ದೀಪ ಹಚ್ಚಿ ತಂದಳು. ರವಿ ಅದನ್ನು ತೆಗೆದುಕೊಂಡು ತುಳಸಿ ಕಟ್ಟೆಯ ಮೇಲೆ ಇಟ್ಟ. ಆ ದೀಪದ ಜ್ವಾಲೆಗೆ ಒಂದು ವಿಶೇಷ ಕಾಂತಿಯಿತ್ತು. ಬಹುಶಃ ಅದು ಶಾರದಾ ಅಮ್ಮನ ಪ್ರೀತಿಯ ಬೆಳಕಾಗಿರಬಹುದು. ಆ ಮನೆಯ ಜಗಲಿಯ ಮೇಲೆ ಬೀಳುವ ಮಳೆಹನಿಗಳಿಗೆ ಯಾವಾಗಲೂ ದೀಪದ ಕಣ್ಣೀರಿನ ತೇವವಿರುತ್ತದೆ.